ರೀ, ಈಗ ಬಂದ್ರ ಹೊಲದಿಂದ?
ಹೌದು ಕಣೆ. ತಗೋ ಹಬ್ಬದ ಸಾಮಾನು
ಎಲ್ಲ ತಂದ್ಬಿಟ್ರ ತಾನೆ?
ಎಲ್ಲ.
ಸರಿ.
ಅಲ್ಲ, ನಿನ್ನ ನೋಡಿದ್ರೆ ಈಗಲೂ ನನಗೆ ಅದೇನೋ ವಯಸ್ಸಲ್ಲಿ ಕುಣಿತಾ ಇದ್ವಲ್ಲ, ಬೊಂಬೆ ಮೇಲೆ ಬೊಂಬೆ, ಬೊಂಬೆ ಮೇಲೆ ಬೊಂಬೆ, ಈಗಲೂ ಕುಣಿಬೇಕಂತ ಆಸೆ.
ಹಾ ಹಾ
ಏನೋ ಕೈ ಕಾಲು ತಪ್ಪು ಬೀಳ್ತೀನೇನೋ ಅಂತ ಹೆದರಿಕೆ ಆಗ್ತಾ ಉಂಟು.
ಹ್ಮ್ ನೀವು ಬಿದ್ರು ನಾನ್ ಬೀಳಲ್ಲ ರೀ, ಹಿಡಿತೀನಿ.
ಹಿಡ್ಕೊಂಡಿರ್ತೀಯಲ್ಲ. ಅಲ್ಲ, ಅಪ್ಪ ಮಕ್ಕಳೆಲ್ಲಿ ಕಾಣಿಸ್ತಾ ಇಲ್ಲ?
ಆ ದೊಡ್ಡ ಮಗ ಹೊಲಕ್ ಹೋಗಿದ್ದಾನೆ, ಏನ್ ಚಿಕ್ಕವನು ಬರ್ತಾ ಇದ್ದಾನೆ ನೋಡಿ.
ಎಷ್ಟು ಸಾರಿ ಹೇಳಿದ್ದೇನೆ ಹಬ್ಬದ ಸಮಯಕ್ಕೆ ಅವರನ್ನೆಲ್ಲೂ ಕಳಿಸ್ಬೇಡ ಅಂತ. ಎಲ್ಲೂ ಹೋದ?
ಏನಾದ್ರೂ ಒಂದು ಕೆಲಸ ಹುಡ್ಕೊಂಡು ಹೋಗ್ತಾನೆ ಇರ್ತಾರೆ ಮನೆ ಬಿಟ್ಟು. ನನ್ ಮಾತು ಎಲ್ಲಿ ಕೇಳ್ತಾರೆ ನಿಮ್ ಮಕ್ಕಳು? ಆಗ ಬಂದ ನೋಡಿ.
ಆರಾಮಲ್ಲ? ಹಾ, ಅಣ್ಣ ಇನ್ನೂ ಬಂದಿಲ್ವಾ?
ಬಂದಿಲ್ಲ ಕಣ, ಬರ್ತಾ ಇದ್ದಾನೆ.
ಯಾಕ್ ಬಂದ್ರಪ್ಪ ತಮ್ಮಯ್ಯ, ನೀವು ನೆನೆಸ್ಕೊಂಡ ಹಾಗೆ ಈಗ ತಾನೇ ಬಂದ್ಬಿಟ್ಟೆ ಕಣೋ ನಾನು. ಅಪ್ಪ, ಇವತ್ತು ಹಬ್ಬದ ವಾತಾವರಣ ಅಲ್ವಾ? ಹೊಸ್ತಿನ ಹಬ್ಬ ಬೇರೆ. ಅಪ್ಪ, ನೀವಿಬ್ರು ನೀವಿಬ್ರು ಹೇಗ್ ಕಾಣಿಸ್ತಾ ಇದ್ದೀರಿ ಗೊತ್ತೇನಪ್ಪ?
ಹೇಗ್ ಕಾಣ್ತೀವಿ?
ಅಮ್ಮ, ಅಮ್ಮ ಬಾರಮ್ಮ.
ಏನೋ ನಿಮ್ದು?
ಅಪ್ಪ, ನೀವಿಬ್ರು ಕೈಲಾಸದಿಂದ ಶಿವ ಪಾರ್ವತಿಯರೇ ಧರೆಗಿಳಿದು ಬಂದ ಹಾಗೆ ಕಾಣಿಸ್ತಾ ಇದ್ದೀರಪ್ಪ, ಧರೆಗಿಳಿದು ಬಂದ ಕಾಣಿಸ್ತಾ ಇದ್ದೀರಾ. ನನ್ನ ಮುದ್ದು ಅಪ್ಪ ಅಮ್ಮ, ನನ್ನ ಮುದ್ದು ಅಪ್ಪ ಅಮ್ಮ ಅಲ್ವೇನಾ?
ನಿಜ.
ಹ್ಮ್, ಅದ್ ಸರಿ.
ಆ
ಆ, ಇವತ್ತು ಹೊಸ್ತಿನ ಹಬ್ಬ ಬೇರೆ, ಈ ಮನೆಯಲ್ಲಿ ಏನೋ ಒಂದು ಕಡಿಮೆ ಕಾಣಿಸ್ತಾ ಇದೆಯಲ್ಲ, ಅದೇನು ಅಂತಂದ್ರೆ ಅಮ್ಮ, ಆ ಅಲ್ಲ, ಒಂದು ಹಬ್ಬನ ತಪ್ಪದೆ ಈ ಮನೆಗೆ ಅರ್ಪಿತ ಬರ್ಬೇಕಾಗಿದ್ಲು.
ಏನ್ರು ಅದು ಕಡಿಮೆ? ಆ
ಹ್ಮ್ ಅಮ್ಮ, ಅಪ್ಪ, ಇನ್ನೂವರೆಗೂ ಅರ್ಪಿತಾ ಯಾಕೆ ಬಂದಿಲ್ಲ? ನೀವೇನಾದ್ರೂ ಅರ್ಪಿತಾಗೆ
ಹೇಳಿದ್ದೀನಪ್ಪ, ಸಮಾಧಾನ ಮಾಡ್ಕೊಳ್ಳು, ಬರ್ತಾಳೆ ಬರ್ತಾಳೆ.
ಅಲ್ಲಮ್ಮ, ಗೊತ್ತು ತಾನೆ, ಪ್ರತಿ ಹಬ್ಬಕ್ಕೆ ಅರ್ಪಿತಾ ಬಂದ್ರೇನೆ ಕಳೆ ಬರೋದು.
ಹೌದು, ನಿಮ್ಮಿಬ್ಬರಿಗೂ ಅರ್ಪಿತಾ ಇದ್ರೇನೆ ಕಳೆ ಅನ್ನೋದು ನನಗೆ ಗೊತ್ತು.
ಹೌದು ಕಣೋ, ನನ್ನ ಮುದ್ದು ತಪ್ಪಯ್ಯ.
ಇವ್ರ ಈ ರೀತಿ ಹಠ ಮಾಡೋದನ್ನ ನೋಡಿದ್ರೆ ಆಗು ಈಗೂ ಬಂದು ಹೋಗೋಳದನ್ ಬಿಟ್ಟು ಒಂದ್ ದಿವ್ಸ ನಾವೇ ಅವ್ರ ಮನೇಲಿ ಮಾತಾಡ್ಕೊಂಡು ನಮ್ಮ ಅರ್ಪಿತನ ನಮ್ಮ ಮನೇಲಿ ಇಟ್ಕೊಂಡ್ಬಿಟ್ರೆ ಹೇಗೆ?
ಸೂಪರ್ ಐಡಿಯಾ ಕಣಮ್ಮ ನಿಂದು, ಸೂಪರ್ ಐಡಿಯಾ. ಅಲ್ಲ, ಅಮ್ಮ ಹೇಳ್ದಾಗೆ ಅರ್ಪಿತಾ ಏನಾದ್ರೂ ನನ್ನ ಹೆಂಡತಿಯಾಗಿ ನಮ್ಮ ಅಪ್ಪ ಅಮ್ಮನ ಮುದ್ದಿನ ಸೊಸೆಯಾಗಿ ಬಂದ್ಬಿಟ್ರೆ ಅದ್ರ ಮಜಾನೇ ಬೇರೆ.
ಅಮ್ಮ ಹೇಳಿರೋ ಹಾಗೆ ಅರ್ಪಿತಾ ಏನಾದ್ರು ನನ್ನ ಹೆಂಡತಿಯಾಗಿ ಈ ಮನೆ ಸೊಸೆಯಾಗಿದ್ರೆ ನನ್ನಂತ ಭಾಗ್ಯಶಾಲಿ ಯಾರಿದ್ದಾರೆ?
ಅಮ್ಮ,
ನೋಡು, ನಿನ್ನದವರ ಮನೆಯಲ್ಲಿ ಅಂದಾಗೆ ಅರ್ಪಿತಾ ನೋಡು ಬಂದೇ ಬಿಟ್ಲು.
ಬಂದೆ
ಬಂದೆ ನಾ ಬಂದೆ ಮಾವ, ಅತ್ತೆ ಆಶೀರ್ವಾದ. ಇವಳ ಇವಳು ನನ್ನ ಸ್ನೇಹಿತೆ. ಇವತ್ತು ನಮ್ಮ ಮನೇಲಿ ಹಬ್ಬ ಇದೆ ಬಾ ಅಂದೆ, ಬಂದು ಬಿಟ್ಲು.
ಬಂದ್ಬಿಟ್ಯಾ?
ಹೌದ್ರಿ ಅವರ ಅರ್ಪಿತ ನಮ್ಮ ಮನೆ ಹಬ್ಬ ಐತಿ, ಬೇಗನೆ ಬಾ ಅಂದ್ಬಿಟ್ಲು ಅಂತ ಬಂದೆ.
ಅಮ್ಮ, ಅಪ್ಪ, ಇದುವರೆಗೂ ನಮ್ಮ ಮನೆಯಲ್ಲಿ ಹಬ್ಬ ಇದ್ರೂನು ಅದು ಹಬ್ಬ ಅನ್ನೋ ಫೀಲೇ ಬರ್ತಾ ಇರ್ಲಿಲ್ಲ. ಇವಾಗ ಅರ್ಪಿತಾ ಬಂದ್ ನೋಡು, ಒಂಥರ ಕಳೆ ಬಂದ್ಬಿಟ್ಟಿದೆ ಅಲ್ವಾ?
ಹೌದೌದು. ಬಾಬಾ ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ನೀ ಹೇಗಿದ್ದೀಯಾ?
ಏಯ್, ನಾನ್ ಸೂಪರ್ ಆಗಿ.
ಇಷ್ಟೊತ್ತು ತನಕ ಚೆನ್ನಾಗಿರ್ಲಿಲ್ಲಮ್ಮ, ನನ್ ನೀನ್ ಬಂದೆ ಅಲ್ಲ, ಭರತನ್ ಮುಖ ನೋಡಿ.
ಕಳೆ ಬಂದ್ಬಿಡ್ತು ನನ್ ಮಗನ್ ಮುಖದಲ್ಲಿ. ನಮ್ಮಪ್ಪ ಬಂದಿಲ್ಲ. ಬರ್ತಾರೆ ಅಪ್ಪ ಬರ್ಲಿ. ಅದಿರ್ಲಿ.
ಅಲ್ಲಮ್ಮ, ಅಪ್ಪನ್ನ ಕರ್ಕೊಂಡ್ ಬಂದಿಲ್ವೇನ?
ಸೀತಾ, ಯಾವ ಸಮಯದಲ್ಲಿ ಏನು ಮಾತಾಡ್ಬೇಕು ಅಂತ ಸ್ವಲ್ಪ ಯೋಚನೆ ಮಾಡು.
ನಮ್ಮ ಅಪ್ಪನ.
ಈ ಹಬ್ಬದಲ್ಲಿ ನಿನ್ನ ಅಣ್ಣ ಏನಾದ್ರೂ ಬಂದ್ರೆ ಇಲ್ಲಿ ಹಬ್ಬ ಆಗಲ್ಲ, ಬೇರೆ ಏನೋ ಆಗ್ಬಿಡುತ್ತೆ. ನೋಡು, ಮಕ್ಕಳು ಅರ್ಪಿತಾ ಎಲ್ಲ ಖುಷಿ ಖುಷಿಯಿಂದ ಇದ್ದಾರೆ. ಎಲ್ಲರೂ ಸೇರಿ ಹಬ್ಬನ ಆಚರಣೆ ಮಾಡ್ಕೊಳ್ಳೋಣ, ಏನಂತೀರಾ?
ಅತ್ತೆ, ಮಾವ ಹೇಳೋ ಮಾತನ್ನ ಮನಸ್ಸಲ್ಲಿ ಬೇಜಾರ್ ಮಾಡ್ಕೊಳ್ಬೇಡಿ. ಅವ್ರು ಹೇಳೋ ಮಾತಿನಲ್ಲೂ ಸತ್ಯ ಇದೆ. ಯಾಕೆಂದ್ರೆ ಇಂಥ ಶುಭ ಸಂದರ್ಭದಲ್ಲಿ ನಮ್ಮ ಅಪ್ಪ ಏನಾದ್ರು ಬಂದ್ಬಿಟ್ರೆ ಅದು ಮನೆ ಆಗಿರೋದಿಲ್ಲ, ರಣರಂಗವೇ ಆಗಿ ಹೋಗುತ್ತೆ. ಅದಕ್ಕಾಗಿ ಅವ್ರು ಬರೋಕ್ಕಿಂತ ಮುಂಚಿತವಾಗಿ ಎಲ್ಲ ಹಾಡಿ ಕುಣಿದು ಊಟ ಮಾಡಿ ಎಲ್ಲ ಮುಗಿಸಿಟ್ಟು ನಾನು ಹೋಗ್ತಿರ್ತೀನಿ, ಆಮೇಲೆ ಬೇಕಾದ್ರೆ ಬರ್ತೀನಿ.
ಸೊಸೆ, ಮುದ್ದು ಸೊಸೆ, ನಾನ್ ನಿನ್ನ ಅತ್ತೆ ಕಣೆ.
ಹಾ, ಅತ್ತೇನಾ? ಹೌದಲ್ಲ, ಮರ್ತ್ಬಿಟ್ಟೆ.
ಬಾವಾ, ಶಬಾಷ್ ಬಾವಾ, ಶಬಾಷ್. ಗ್ರೇಟ್ ಫ್ಯಾಮಿಲಿ ಬಾವಾ ನಿಮ್ದು, ಗ್ರೇಟ್. ಅಲ್ಲ ಬಾವಾ, ನೀವೆಲ್ಲರೂ ಒಂದಾಗಿ ಮನೆಯೆಲ್ಲ ಶೃಂಗರಿಸಿ ತಾವೆಲ್ಲ ಹೊಸ ಹೊಸ ಬಟ್ಟೆ ತೊಟ್ಕೊಂಡು ಸಂತೋಷದಿಂದ ಹಬ್ಬ ಆಚರಿಸುವುದನ್ನ ನೋಡಿದ್ರೆ ಆನಂದ, ಪರಮಾನಂದ. ತಂಗಿ ಸೀತವ್ವ, ನೋಡವ್ವ, ನೀವು ಸಂತೋಷದ ಸಮಯದಲ್ಲಿ ಹಬ್ಬನ ಆಚರಣೆ ಮಾಡ್ತಾ ಇದ್ದೀರಾ. ಅದಕ್ಕೆ ನಾನು ಒಂದು ಸಂತೋಷದ ವಿಷಯನ ಹೇಳಬೇಕು ಅಂತ ಬಂದೆ. ಅದು ಏನು ಅಂದ್ರೆ,
ಏನಣ್ಣ
ನೋಡ್ ಕಾಳಿಂಗ, ಹಬ್ಬನ ಆಚರಣೆ ಮಾಡುವಾಗ ಏನಾದ್ರೂ ಹುಳಿ ಹಿಂಡಿ ಆಮೇಲೆ ತಾನು ಮಾತ್ರ ಸಂತೋಷದಿಂದ ಇರ್ಬೇಕು ಅಂತ ಏನೋ ಮನ್ಸು ಮಾಡಿದೆ ಅಂತ ಕಾಣಿಸುತ್ತೆ.
ರೀ, ಯಾಕ್ರಿ ಏನೇನೋ ಮಾತಾಡ್ತೀರಾ? ಇಂಥ ಸಂತೋಷ ಸಂದರ್ಭದಲ್ಲಿ ಅಣ್ಣ ಏನೋ ಹೇಳ್ಬೇಕು ಬರ್ತಾ ಇದ್ದಾನೆ, ಹೇಳಿ ಸ್ವಲ್ಪ ನಿಂದಿರಿ.
ಏನು ಹೇಳ್ಬೇಕಂತ ಬೇಗ ಹೇಳಿ, ಮೊದಲಿನಿಂದ ಜಾಗ ಖಾಲಿ ಮಾಡಿ.
ಹಾಗೆಲ್ಲ ಮಾತಾಡ್ಬೇಡಿ, ಸುಮ್ನಿರಿ. ಅಣ್ಣ ನೀನ್ ಹೇಳು,
ನೋಡವ ನೋಡವ, ನಿನ್ ಗಂಡ ಹಬ್ಬದ ಸಮಯದಲ್ಲಿ ಬಂದಂತ ನನಗೆ ಹೋಗು ಹೋಗು ಅಂತ ಹೇಳ್ತಾ ಇದ್ದಾನೆ.
ನೀನ್ ಬೇಜಾರಾಗ್ಬೇಡ ಅಣ್ಣ.
ಬಿಡಿ ಬಿಡಿ, ಯಾವಾಗ ನನ್ನ ಬಾಬ ನನಗೆ ಇಲ್ಲೇ ಉಳಿದು ಹಬ್ಬ ಮಾಡು ಹೋಗು ಅಂತ ಹೇಳಿದ್ದಿದೆ. ನೋಡು ಆ ಬಾವ
ಮಾವಯ್ಯ
ಬಾವ, ಯಾಕೋ ನಾನು ಒಂದು ವಿಷಯ ಈ ಸಮಯದಲ್ಲಿ ಹೇಳ್ಬೇಕು ಅಂತ ಬಂದೆ. ಅದು ಏನು ಅಂದ್ರೆ,
ಮಾವಯ್ಯ ಮಾವಯ್ಯ, ಅವಾಗಿಂದ ಅದೇನೋ ಹೇಳ್ಬೇಕು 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 ಅಂತಾನೆ ಬರೀ ಕುಯ್ತಾನೆ ಇದ್ದೀರಲ್ಲ, ಅದೇನು ಅಂತ ಮೊದಲು ಹೇಳಿ ಮಾವಯ್ಯ. ನಮಗೂ ಮಾವಯ್ಯ ಏನೋ ಒಂದು ಖುಷಿ ವಿಚಾರ ಹೇಳ್ತಾರೆ ಅಂತ ಕೇಳುವ ಆತುರದಲ್ಲಿದ್ದೀವಿ. ಮಾವಯ್ಯ, ಅದೇನು ಅಂತ ಹೇಳ್ಬಿಡಿ.
ತಡ್ಕಳಪ್ಪ ತಡ್ಕ, ಈಗಿನ ಕಾಲ ಹುಡುಗರು ಬಹಳ ಸ್ಪೀಡು, ಹಂಡ್ರೆಡ್ ಮ್ಯಾಗೆ ಉಂಟಾರೆ. ಆ ಬಾಬಾ, ಆ ನನ್ನ ಮಗಳು ಅರ್ಪಿತಾ ಅರ್ಪಿತಾ ಇದ್ದಾಳಲ್ಲ, ಅವಳನ್ನ ನಿಮ್ಮ ಮನೆಯ ಸೊಸೆಯನ್ನಾಗಿ
ಏ ಅಂತ
ನಿಮ್ಮ ನಿಮ್ಮ ಮಗ.
ಇದೇನು ಕನಸ?
ಹ್ಮ್,
ನಾವೇನು ಮನಸ್ಸಲ್ಲಿ ಅಂದ್ಕೊಂಡಿದ್ದೀವೋ ಅದನ್ನೇ ಹೇಳ್ತಾ ಇದ್ದಾನೆ.
ನಾ ಹೇಳಿಲ್ವಾ ನಿಮ್ಗೆ?
ನಿಮ್ಮ ಅಣ್ಣ ಬದಲಾದ ಅಂತ ಅನ್ಸುತ್ತೆ. ಆ ಕಾಳಿಂಗ, ಅದೇನೋ ಕೊನೆಯಲ್ಲಿ ನಿನ್ನ ಮಗ
ಅದೇ ನಿಮ್ಮ ಮಗ ಚೇತನ ಇಲ್ಲಿದೆಯಲ್ಲ, ಈಗಾಗಲೇ ಇಂಜಿನಿಯರ್ ಪದವಿ ಮುಗಿಸಿ ಬಂದಿದ್ದಾನಲ್ಲ, ಅದಕ್ಕಾಗಿ ನನ್ನ ಮಗಳನ್ನ ಚೇತನ್ನಿಗೆ ಕೊಟ್ಟು ಮದುವೆ ಮಾಡಬೇಕು ಅಂತ ನಿರ್ಧಾರ ಮಾಡ್ಬಿಟ್ಟಿದ್ದೀನಿ.
ಅಪ್ಪ, ಏನ್ ಹೇಳ್ತಾ ಇದ್ದೀನಿ? ಚೇತನೊಂದಿಗೆ ನನ್ನ ಮದ್ವೆನಾ? ಇಲ್ಲ, ನಾನಾಗಲ್ಲ.
ಮುಚ್ಚ ಬಾಯ್ನ. ಏನ್ ಮಾತಾಡ್ತಾ ಇದ್ದೀಯ? ಆ ನಾವು ದೊಡ್ಡವರು ಒಂದು ನಾಲ್ಕು ಸಂತೋಷದ ವಿಷಯ ಮಾತಾಡ್ತಾ ಇದ್ದೀವಿ, ನೀನು ಮಧ್ಯದಲ್ಲಿ ಬಂದು ಬಾಯಿ ಹಾಕ್ತಾ ಇದ್ದೀಯ. ನೋಡು, ಇನ್ನೊಂದು ಮಾತು ನೀನು ಉಸುರಿದ್ಯಾ ಆದ್ರೆ ಹಲ್ಲ ಹಲ್ಲು ಒದಗಿಸ್ಬಿಡ್ತೀನಿ.
ನೋಡು, ಮದುವೆ ವಯಸ್ಸಿಗೆ ಬಂದ ಹಿರಿ ಮಗ ಬರುತ್ತಿರುವಾಗ ಚೇತನನಿಗೆ ಮದುವೆ ಮಾಡ್ಕೊಡ್ತೀಯ ಅಂತೀಯ, ಇದು ಯಾವತ್ತೂ ಸಾಧ್ಯ ಇಲ್ಲ. ನಿನ್ ಇಲ್ಲ, ಸಾಧ್ಯ ಇಲ್ಲ
ಬಾಬಾ. ಏನಂದೆ? ಸಾಧ್ಯ ಇಲ್ಲನ? ಯಾವತ್ತೂ ಸಾಧ್ಯನೇ ಇಲ್ವಾ? ಏ ಬಾವಾ, ಈ ಭರತ ನಿನ್ನ ಹಿರೇ ಮಗನ?
ಸೀತಾ, ನಾನು ಮೊದಲೇ ಹೇಳಿದೆ ಮನೆಯಿಂದ ಹೊರಗಾಕಿದ್ದಾನೆ.
ಸೀತಾ, ಈ ಈ ಭರತನಿಗೆ ನೀನು ಒಂಬತ್ತು ತಿಂಗಳ ಹೊತ್ತು ಹೆತ್ತು ಸಾಕಿ ಸಲುಹಿದ ಇವನು ನಿನ್ನ ಹಿರೇ ಮಗನ?
ನೋಡ್ತಾನಯ್ಯ, ಮಕ್ಕಳ ಮನಸ್ಸಲ್ಲಿ ಏನೇನೋ ತುಂಬಿ.
ಆ ಬಾಬಾ, ನಿನ್ನ ರಕ್ತಕ್ಕೆ ಇವನು ಹುಟ್ಟಿದ ಮಗನ. ಏ ಬಾಬಾ, ನನಗೇನು ಗೊತ್ತಿಲ್ಲ ಅಂತ ತಿಳ್ಕೊಂಡೇನು? ಅಂದು ನೀನು ದೇವಸ್ಥಾನಕ್ಕೆ ಹೋಗಬೇಕಾಗಿದ್ದರೆ ಯಾವ ಹಾಜರಾದವಳು ಆಗ ತಾನೇ ಹೊತ್ತು ತಿಪ್ಪೆಯ ಕುಂಡಿಯಲ್ಲಿ ಬಿಸಾಕಿದ ಮಗುವನ್ನ ಎತ್ತು ತಂದು ಹಾಕಿದ ಈ ದರಿದ್ರ ಪಿಂಡ ನಿನ್ನ ಹಿರಿಯ ಮಗನ. ಈ ಪಿಂಡಕ್ಕೆ ನನ್ನ ಮಗಳನ್ನು ಕೊಂಡು ಸಾಧ್ಯನೇ ಇಲ್ಲ.
ಯಾಕಪ್ಪ ಯಾಕಪ್ಪ ಮಾವನ ಮೇಲೆ ಕೈ ಮಾಡ್ತಾ ಇದ್ದೀರಾ ನೀವು? ಅಲ್ಲಪ್ಪ, ಇಷ್ಟು ವರ್ಷ ಇಷ್ಟು ವರ್ಷ ಈ ಕಟು ಸತ್ಯನ ನಮ್ ಎಲ್ಲರಿಂದ ಮುಚ್ಚಿಟ್ಟು ಇವತ್ತು ಅವ್ರು ಸತ್ಯ ಮಾತಾಡಿದ್ದಕ್ಕೆ ನೀವು ಅವ್ರ ಮೇಲೆ ಕೈ ಮಾಡ್ತಾ ಇದ್ದೀರಾ? ನನ್ಗಿದೇನೋ ಸರಿ ಕಾಣಿಸ್ತಾ ಇಲ್ಲಪ್ಪ, ಸರಿ ಕಾಣಿಸ್ತಾ ಇಲ್ಲ.
ಏನು ಸರಿ ಕಾಣಿಸ್ತಾ ಇಲ್ಲ ನಿನ್ಗೆ? ಏನ್ ಸರಿ ಕಾಣಿಸ್ತಾ ಇಲ್ಲ? ಯಾಕೋ ಈ ರೀತಿ ಮಾತಾಡ್ತಾ ಇದೀಯಾ? ಈ ರೀತಿ ಮಾತಾಡೋದಕ್ಕೆ ನಿನ್ನ ಮನಸ್ಸಾದ್ರೂ ಹೇಗೊಪ್ಪಿತು? ಮದುವೆ ಆದಾಗ ಎಷ್ಟೋ ವರ್ಷಗಳು ನಮಗೆ ಮಕ್ಕಳೇ ಆಗ್ಲಿಲ್ಲ. ಆ ಸಂದರ್ಭದಲ್ಲಿ ಬೀದಿ ಬೀದಿ ಅಲೆದು ದೇವ್ರು ದೇವ್ರು ಅಂತ ಎಷ್ಟೋ ನಡ್ಕೊಂಡ್ರು ಸಹಿತ ಆ ದೇವರು ನಮಗೆ ಒಂದು ಸಲನೂ ಸಹಿತ ಕರುಣೆ ತೋರ್ಲಿಲ್ಲ. ಆದ್ರೆ ಒಂದು ದಿವಸ ಆ ದೇವರ ದಯೆಯಿಂದ ಇವನು ಸಿಕ್ಕ ಮೇಲೆ ಕಣೋ ನೀನು ನನ್ನ ಉದರದಲ್ಲಿ ಜನಿಸಿದ್ದು.
ಏ, ಇವತ್ತಪ್ಪ ಅಮ್ಮನ ಹತ್ರಕ್ಕೆ ಬೆಳೆದ ತಕ್ಷಣ ನಮಗೆ ಎದುರು ಮಾತಾಡುವಷ್ಟು ಬೆಳೆದ್ಬಿಟ್ಟೇನೋ ಏನೋ?
ಅಪ್ಪ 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 ಅಪ್ಪ
ಮಗ, ಅವ್ರ ಮಾತನ್ನು ಏನು ನಂಬ
ಬೇಡಪ್ಪ, ಅಪ್ಪ ನೀ ಸುಮ್ಮನೆ ಅಂತ ಹೇಳ್ತಾ ಇದ್ದೀನಲ್ಲಪ್ಪ. ಮಾವಯ್ಯ ಹಾಗೂ ಚೇತನ್ ಹೇಳೋದ್ರಲ್ಲಿ ಅಪ್ಪ ತಪ್ಪೇನಿದೆಯಪ್ಪ? ಏನು ತಪ್ಪಿಲ್ಲ. ಎಷ್ಟಾದ್ರೂ ನಾನು
ಇಲ್ಲ, ನೀನು ಅನಾಥ ಅಲ್ಲ.
ನಿಜ ಕಣಪ್ಪ, ನಾನು ಅನಾಥನೇ. ನಾನು ಅನಾಥ ಅನ್ನೋದು ಸತ್ಯನೇ ಯಾಕಪ್ಪ ಅವ್ರ ಮೇಲೆ ಕೈ ಹಾಕ್ತಾ ಇದ್ದೀಯ? ಅಪ್ಪ, ಎಲ್ಲ ಮುಚ್ಚಿಟ್ಬಿಟ್ರಲ್ಲಪ್ಪ, ಎಲ್ಲಾರು ಮುಚ್ಚಿಟ್ಬಿಟ್ರಲ್ಲಪ್ಪ.
ದಯವಿಟ್ಟು ಈ ರೀತಿ ಮಾತಾಡ್ಬೇಡ್ವೋ. ನೀನು ನಮ್ಮ ಮಡಲಲ್ಲಿ ಸಿಕ್ಕ ಮೇಲೆ ಕಣೋ ಈ ಮನೆಗೆ ಸಂತೋಷ ಅಂತ ಬಂದಿದ್ದು. ನೀನು ಅನಾಥ ಅಲ್ಲ.
ನಾವು ಯಾವತ್ತೋ ಯಾವುದೋ ಚರಿತ ಹೀನ ನೀನು ಅದೆಲ್ಲ ಕಸದ ತೊಟ್ಟಿಯಲ್ಲಿ ಎತ್ತಿ
ಏಯ್ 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 ಯಾರು ನಿಮ್ಮಮ್ಮ? ಆ ಯಾರು ನಿಮ್ಮಮ್ಮ? ಆ ಇಷ್ಟು ದಿವಸ ಯಾವುದೋ ಗಟಾರದಲ್ಲಿ ಬಿದ್ದಿರ್ಬೇಕಾದ ನಾಯಿ ನೀನು. ನಮ್ಮಪ್ಪ ಅಮ್ಮ ಈ ಮನೆ ಕರ್ಕೊಂಡ್ಬಂದು ನಿನ್ನ ಲಾಲನೆ ಪಾಲನೆ ಮಾಡಿ ಇಷ್ಟು ದೊಡ್ಡವನನ್ನ ಮಾಡಿದ್ದಾರೆ. ಅದು ಅಲ್ಲದೆ ಹಬ್ಬ ಹರಿದಿನ ಬಂತು ಅಂದ್ರೆ ನಮ್ಮನೆ ದುಡ್ಡಿನಲ್ಲಿ ಹೊಸ ಹೊಸ ಬಟ್ಟೆನ ಖರೀದಿ ಮಾಡ್ಕೊಂಡು ಇಷ್ಟ ಎತ್ತರ ಬೆಳೆದು ನಿಂತಿಯಲ್ಲ. ಏ, ಈ ತಾಯಿ ಪ್ರೀತಿ, ತಾಯಿ ಮಮತೆ, ತಾಯಿ ಹೃದಯ ಅನ್ನೋದನ್ನೆಲ್ಲ ಬಿಟ್ಟು ಇವತ್ತಿನಿಂದ ನನ್ನ ಹೆತ್ತವರನ್ನ ಬಿಟ್ಟು ಇವತ್ತಿನಿಂದ ಅಷ್ಟೇ ಅಲ್ಲ ಕಣ, ಇವಾಗ್ಲಿಂದ ನನ್ನ ಮನೆಯನ್ನ ಬಿಟ್ಟು ಹೊರಟು ಹೋಗ್ತಾ ಇರು.
ಯಾರು ಯಾರಿಗ ಮನೆ ಬಿಟ್ಟು ಹೋಗ್ತೀಯ? ಇವನು ನನ್ನ ಬಂಗಾರದಂತ ಮಗ ಅವನು. ನೀ ಯಾರು ನೋಡು, ನೀನು ಹತ್ತು ವರ್ಷ ಇದ್ದಾಗ ಒಂದು ಸಣ್ಣ ಕಲಕ್ಕೆ ನಿಮ್ಮ ದೊಡ್ಡಪ್ಪ ನಮ್ಮಿಬ್ಬರನ್ನ ಮನೆ ಬಿಟ್ಟು ಹೊರ ಹಾಕದ. ಇವನು ದುರಹಂಕಾರಕ್ಕೆ ಏನ್ ನೋಡ್ತಾ ಇದೀಯ? ಹೇಳ ಇವನಿಗೆ.
ಹೌದು, ಇಪ್ಪತ್ತೈದು ಎಕರೆ ನೀರಾವರಿ ಜಮೀನನ್ನ ಬಿಟ್ಟು ನಾವು ಬೀದಿಯಲ್ಲಿ ಬರಡು ಭೂಮಿಯನ್ನ ತಂದ್ಕೊಂಡ್ವು. ಆ ಬರಡು ಭೂಮಿಯನ್ನ ಏನು ಮಾಡೋದು ಅಂತ ತಿಳಿದಿದ್ದಾಗ ಈ ನನ್ನ ಮಗ ತನ್ನ ಓದೋದನ್ನೇ ಬಿಟ್ಟು ಅವರಪ್ಪನೊಂದಿಗೆ ಸಹಾಯ ಮಾಡಲು ನಿಂತ ಕಣೋ. ಅವನು ನಮ್ಮೊಂದಿಗೆ ಕೈ ಕೊಡುತ್ತಿಲ್ಲ ಅಂದಿದ್ರೆ ಈ ಹಬ್ಬ, ಈ ಹರಿದಿನ ನಾವು ಆಚರಿಸೋಕೆ ಆಗ್ತಾನೆ ಇರ್ಲಿಲ್ಲ, ಆಗ್ತಾನೆ ಇರ್ಲಿಲ್ಲ. ಏ ಪಾಪಿ, ಈ ರೀತಿ ಮಾತಾಡೋದಕ್ಕೆ ನಿನ್ನ ಮನಸ್ಸಾದ್ರೆ ಹೇಗೋಗ್ತೋ ಹೇಗೋಗ್ತೋ?
ಯಾಕೆ ಮಾತಾಡಿದ್ರು ಅಂದ್ರೆ ನಾನು ಹೇಳ್ತೀನಿ ಕೇಳಿ ನೋಡಿ. ಮಾಡೋದೆಲ್ಲ ಮಾಡ್ಬಿಟ್ಟು ಹೇಗೆ ನಿಂತಿದ್ದಾನೆ ನೋಡಿ, ಮಹಾಭಾರತದ ಶಕುನಿ. ಆಗ್ಲೇ ನಮ್ಮ ಅಪ್ಪ ಬರೋ ಪೂರ್ವದಲ್ಲಿ ಮಾವ ಹೇಳಿದ ಮಾತು ನೆನಪಿರ್ಬೇಕಲ್ಲ ಅತ್ತೆ?
ಏನಮ್ಮ ಅದು?
ಅದೇ, ಈ ಪಾಪಿ ಮನೆಗ್ ಬಂದ್ರೆ ಅದು ಮನೆ ಆಗಿರೋದಿಲ್ಲ, ಮನೆನೇ ರಣರಂಗವಾಗುತ್ತೆ ಅಂತ. ಅಪ್ಪ, ಮಾಡುದೆಲ್ಲ ಮಾಡ್ಬಿಟ್ಟು ಸುಮ್ಮನೆ ನಿಂತಿದ್ಯಲ್ಲ, ಈಗ್ಲಾದ್ರೂ ನಿನಗೆ ಸಂತೋಷ ಆಯ್ತಾ?
ಯಾರಾದ್ರೂ ಮುಂದೆ ಬಂದ್ರೆ ನಾನು ಮನುಷ್ಯ ಆಗಿರಲ್ಲ, ನಾನು ಮನುಷ್ಯ ಆಗಿರಲ್ಲ. ನನ್ನ ಮಗಳಿಗೆ ನನ್ನ ಮಗಳಿಗೆ ನಾನು ಹೊಡಿತೀನಿ. ಅವಂತ ಹೇಳುವುದು ಯಾರು? ಆ ಏನೇ ಏನಂತೆ? ನಾನು ನಾನು ಈ ಮನೆಗೆ ಬಂದು ಇದೆಲ್ಲ ಹಾಳು ಮಾಡ್ಬೇಕು. ನೀನು ನೀನು ನನ್ನ ಮಗಳ. ಏ ಮುಚ್ಚು ಬಾ. ಅವಳು ಜನ್ಮಕ್ಕೆ ಬಂದು
ನಿಮ್ಮ ಕೈ ಮಾವಯ್ಯ, ನಿಮ್ ಕೈ ಮುಗಿದು ಬೇಡ್ಕೊಳ್ತೀನಿ ನೋಡಿ, ನನಗೋಸ್ಕರ, ಈ ಅನಾಥನಿಗೋಸ್ಕರ ನಿಮ್ಮ ನಿಮ್ಮನೆ ಜಗಳ ಈ ಮನೆಯ ಶಾಂತಿ ನೆಮ್ಮದಿಯನ್ನ ಹಾಳ್ಬೇಕು ಮಾಡ್ಬೇಕವ್ವ. ನೋಡಿ, ಈ ಅನಾಥ ಈ ಮನೆಯಲ್ಲಿ ಇರುವುದರಿಂದ ಕೆಲವರಿಗೆ ತೊಂದರೆ ಆಗ್ತದೆ ಅಂತಂದ್ರೆ ನಾನು ಈ ಕ್ಷಣದಲ್ಲೇ ಈ ಮನೆ ಬಿಟ್ಟು ಹೋಗಲು ಸಿದ್ಧ.
ಬಿಟ್ಟು ಹೋಗ್ಬೇಕು ನಮಗೆಲ್ಲ. ಯಾಕೆ ಏನೇನೋ ಮಾತಾಡ್ತಾ ಇದೀಯ?
ಅಮ್ಮ, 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 ಆದ್ರೆ ನಾನು ಮನೆ ಬಿಟ್ಟು ಹೋಗೋದ್ರಿಂದ ನೀವು ಕಿಂಚಿತ್ತು ಮನಸ್ಸಿಗೆ ನೋವು ಮಾಡಿಕೊಳ್ಳದೆ ಈ ಅನಾಥ ಮಗಳನ್ನ ಹರಸಿ ಆಶೀರ್ವದಿಸಿ ಸಂತೋಷದಿಂದ ಕಳಿಸ್ಕೊಡ್ಬೇಕು ಅಂತ ನಿಮ್ಮಲ್ಲಿ
ಯಾಕೋ?
ಅಮ್ಮ ನಿನ್ನೀ ಜನುಮ ನಿನ್ನ ವರದಾನವಮ್ಮ. ಅಮ್ಮ ನಿನಗ್ಯಾರು ಸಮ, ನನ್ನ ಜಗ ನೀನಿಲ್ಲಮ್ಮ. ನಿನ್ನ ಆಲಾಲೆ ಪದ ನಾ ಒಳಗೆ ಸದಾ ನೀನಿಲ್ಲದೆ ಮಿಡಿದಿದೆ ಅಮ್ಮ. ಅಮ್ಮ ನಿನ್ನೀ ಜನುಮ.
ನನ್ ಮಾತು ಕೇಳಿ, ಆಗಿದ್ದಾಗೋಯ್ತು. ಬೇಡಿ ಮಾವ, ಇಂಥ ಕೆಟ್ಟ ನಿರ್ಧಾರ ಮಾಡ್ಬೇಡಿ.
ಇಲ್ಲ ನೋಡು, ನಾನು ಈಗಾಗಲೇ ಮನೆ ಬಿಟ್ಟು ಹೋಗುವ ನಿರ್ಧಾರವನ್ನ ನನ್ನ ಮನಸ್ಸಿನಲ್ಲಿ ನಾನು ಗಟ್ಟಿಯಾಗಿ ಮಾಡಿಕೊಂಡಿದ್ದೇನೆ.
ಬೇಡ ಮಗನೇ, ಬೇಡವೋ.
ದಯವಿಟ್ಟು ದಯವಿಟ್ಟು ನೀವಿಬ್ರು ನನ್ನ ನೋವು ಮಾಡಿಕೊಳ್ಳಿ. ಈ ಮನೆಯಿಂದ ನನ್ನನ್ನು ಸಂತೋಷದಿಂದ ನಗು ನಗುತ್ತಾ ಕಳಿಸ್ಕೊಡಿ ಅಂತ ನಿಮ್ಮಲ್ಲಿ ಕೈ ಮುಗಿದು ಬೇಡ್ಕೊಳ್ತೀನಿ. ಚೇತನ್, ಬಾರಪ್ಪ ಇಲ್ಲಿ. ಅದೇನು ಅಂದೆ ಅಲ್ಲಪ್ಪ, ಅದೇನು ಅಂದೆ ಅಲ್ವಾ? ತಾಯಿ ಪ್ರೀತಿ, ತಾಯಿ ಮಮತೆ, ತಾಯಿ ವಾತ್ಸಲ್ಯ ಅಂದ್ರೆ ಏನು ಅಂತ ಆವಾಗ್ಲೇ ನನಗೆ ಪ್ರಶ್ನೆ ಆಗ್ಬಿಟ್ಟೆ ಅಲ್ವಾ? ನಿಜ ಕಣ, ನಾನು ಅನಾಥ ನಿಜ. ಆದ್ರೆ ನನ್ನ ಹಣೆ ಬರನೇ ಸರಿ ಇಲ್ಲ ಕಣ. ಅವ್ಳು ಯಾವಳೋ ಅವಳು ಯಾವಳೋ ನನ್ನನ್ನು ಹೆಚ್ಚಿಬಿಟ್ಟು ಈ ಭೂಮಿ ಮೇಲೆ ಬಂದ್ಬಿಟ್ಟೆ. ಏನು ಏನು ನನ್ಗೆ ಗೊತ್ತಾಗಿಲ್ಲ. ಅದೇನೋ ತಾಯಿ ಪ್ರೀತಿ, ತಾಯಿ ಮಮತೆ, ತಾಯಿ ವಾತ್ಸಲ್ಯ ಅದೆಯಲ್ಲ. ಈ ಅನಾಥನ ಅಣ್ಣನಾಗಿ ನಿನ್ಗೊಂದು ಮಾತು ಹೇಳ್ತೀನಿ ಕೇಳೋ. ಈ ತಾಯಿ ಪ್ರೀತಿ, ತಾಯಿ ಮಮತೆ ಅಂದ್ರೆ ಏನಂತ ಹೇಳ್ತೀನಿ ಕೇಳು. ಒಂದು ಹುಡುಗ ಒಂದು ಹುಡುಗ ಒಂದು ಹುಡುಗಿನ ಪ್ರೀತಿಸ್ತಾ ಇರ್ತಾನೆ. ಆ ಪ್ರೀತಿಸಿದ ಹುಡುಗಿ ಆ ಹುಡುಗನಿಗೆ ಏನ್ ಹೇಳುತ್ತೆ ಗೊತ್ತೇನೋ? ಏನ್ ಹೇಳುತ್ತೆ ಗೊತ್ತಾ? ನೋಡು, ನೀ ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋದಾಗಿದ್ರೆ ನಿನ್ನ ತಾಯಿಯ ಹೃದಯವನ್ನ ಕಿತ್ತು ತಂದು ಕೊಟ್ರೆ ನಾನು ನಿನ್ನ ಪ್ರೀತಿಸ್ತೀನಿ ಅಂತಾನೆ. ಆಗ ಆ ಹುಡುಗ ಹಿಂದೆ ಮುಂದೆ ನೋಡ್ದೆ ತನ್ನ ಪ್ರೇಯಸಿಗಾಗಿ ತನ್ನ ತಾಯಿಯ ಎದೆ ಬಗೆದು ಹೃದಯವನ್ನ ಕಿತ್ಕೊಂಡು ತನ್ನ ಪ್ರೇಯಸಿಗಾಗಿ ಕೊಡಲು ಕಾತುರದಿಂದ ಓಡ್ತಾ ಓಡ್ತಾ ಇರ್ಬೇಕಾದ್ರೆ ಕಾಲಿಗೆ ಕಲ್ಲು ತಾಗಿ ಬಿದ್ಬಿಡ್ತಾನೆ. ಅವಾಗ ಆ ಕೈಯಲ್ಲಿದ್ದಂತ ತಾಯಿ ಹೃದಯ ಏನ್ ಹೇಳುತ್ತೆ ಗೊತ್ತೇನೋ ಮಗ? ಏನ್ ಹೇಳುತ್ತೆ ಗೊತ್ತೇನೋ ತಮ್ಮ? ಮಗ ಕುಸೆ, ಕಾಲಿಗೆ ಪೆಟ್ಟಾಯ್ತೇನೋ ಮಗ, ಕೆಳಗಡೆ ನೋಡಿ ಓಡ್ಬಾರ್ದೇನೋ ಮಗ ಅನ್ನತ್ತೆ. ನೋಡ್ದೇನೋ ತಮ್ಮ, ಆ ತಾಯಿ ಪ್ರೀತಿ, ತಾಯಿ ಮಮತೆ, ತಾಯಿ ವಾತ್ಸಲ್ಯ. ಆದ್ರೆ ಅಂತ ತಾಯಿ ಇವತ್ತು ನನಗಿಲ್ವಾ? ಹೋದ್ರು
ನೀ ಕೊಟ್ಟ ವರದಾನ.
ಮರಿಬೇಡ ತಾಯಿಯ ಋಣವ, ಮರಿಬೇಡ ತಂದೆಯ ಒಲವ, ಹಡೆದವರೇ ದೈವ ಕಣೋ.
ಹುಟ್ಟಿಸಿದ ದೇವರು ಹುಲ್ಲು ಬೀಸದೆ ಇದ್ದಾನ.
ಸುಖವಾದ ಭಾಷೆಯ ಕಲಿಸು, ಸರಿಯಾದ ದಾರಿಗೆ ನಡೆಸು, ಸಂಸ್ಕೃತಿಯೇ ಗುರು ಕಣೋ. ಮರೆತಾಗ ಜೀವನ ಪಾಠ, ಕೊಡ್ತಾನ ಜಾತಿಯ ಏಟ, ಕಾಲ ಚಿಣಿಕಗಳು.
ಶಿವ ಪಾರ್ವತಿ
ಈ ಭೂಮಿ ಬಣ್ಣದ ಬುಗುರಿ, ಆ ಶಿವನೇ ಸಾಟಿ ಕಣೋ.
ಏ ಪಾಪಿ, ಏ ಹೊಟ್ಟೆ ತುಂಬ ಹಾಲು ಕುಡಿಯೋ, ನೀನು ಒಂದು ಮನುಷ್ಯನೇನ? ಜೇನು ಗೂಡಿನಂತಿರೋ ಸಂಸಾರನ ನುಚ್ಚು ನೂರು ಮಾಡ್ಬಿಟ್ಟೇನೋ. ನೀನು ಉದ್ಧಾರ ಆಗಲ್ಲ, ಉದ್ಧಾರ ಆಗಲ್ಲ. ಸೀತಾ, ಈ ಒಂದು ಮುಖ ಯಾವತ್ತೂ ನಿನ್ನ ಮುಖ ನೋಡ್ಬೇಡ.
ಅಪ್ಪ, ಈಗ ನಿನ್ನ ಮನಸ್ಸಿಗೆ ಬಹಳ ಸಂತೋಷ ಆಗಿರ್ಬೇಕಲ್ಲ. ಜೇನು ಗೂಡಂತಿದ್ದ ಸಂಸಾರವನ್ನ ಬೆಂಕಿ ಇಟ್ಬಿಟ್ಟಿಯಲ್ಲೋ. ಬಾ ಮನೆಗೆ, ಹಂಡೆ ಪಾಯಸ ಕಾಣ್ತಿರ್ತೀನಿ, ತಿನ್ನುವಂತೆ.
ಚೇತನ, ಚೇತನ, ನಾನು ತಪ್ಪು ಮಾಡ್ಬಿಟ್ನ?
ನೀವು ತಪ್ಪು ಮಾಡಿಲ್ಲ,
ನಾನು ಸುಳ್ಳು ಹೇಳ್ಬಿಟ್ನ?
ನೀವು ಸತ್ಯನೇ ಮಾತಾಡಿದ್ದೀರ.
ಹೌದಲ್ಲ, ಸತ್ಯನೇ ಹೇಳಿದ್ದೇನೆ.
ಸತ್ಯ ಯಾವತ್ತು,
ಸತ್ಯ ಹೇಳಿದ್ರೆ ಕೆಲವರಿಗೆ ಆಗ ಬರಲ್ಲ. ಅದು ಏನೇನೋ ಬಡ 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 ಬಡಿಸ್ತಾ ಇದ್ದಾನಲ್ಲ ಅವನು.
ಯಾಕೆಂದ್ರೆ
ಏನು ಯೋಚನೆ ಆಗಬಾರ್ದು ಆಗ್ತದೆ ಅಂತ ಆ ರೀತಿ ಮಾತಾಡ್ತಾ ಇದ್ದಾನೆ. ನೀನೇನು ವರಿ ಮಾಡ್ಕೊಳ್ಬೇಡಪ್ಪ, ನೀನೇನು ವರಿ ಮಾಡ್ಕೊಳ್ಬೇಡ. ಆ ನೋಡಪ್ಪ, ಎಂದಿದ್ರು ನನ್ನ ಮಗಳು ನಿನಗೆ ಕೊಟ್ಟು ಮದುವೆ ಮಾಡ ಬರ್ತೀನಿ.
ಅಷ್ಟು ಮಾಡು ಮಾವ.
ಗ್ಯಾರಂಟಿ, ನನ್ನ ಮಗಳು ಮಾತ್ರ ನಿನಗೆ ಕೊಟ್ಟು ಮದುವೆ ಮಾಡ್ತೀನಿ. ಬರ್ತೀನಿ.
<laughs> ಅಂತೂ ನನ್ನ ಹಾಗೂ ಅರ್ಪಿತಾಳ ನಡುವೆ ಅಡ್ಡಗೋಡೆಯಾಗಿದ್ದ ನಮ್ಮ ಅಣ್ಣ ಅನ್ನೋ ಪೀಡೆನ ಈ ಮನೆಯಿಂದ ತೊಲಗಿಸಿದ್ದಾಯ್ತು. ಇನ್ನು ಯಾರಾದ್ರೂ ನನ್ನ ಹಾಗೂ ಅರ್ಪಿತಾಳ ನಡುವೆ ಬಂದ್ರೆ ಅವರ ಒಬ್ಬೊಬ್ಬರನ್ನೇ ಕಿತ್ತೆಸೆತ ನಾನು ಅರ್ಪಿತಾಳನ್ನ ಸೇರೋದು ಗ್ಯಾರಂಟಿ. ಅರ್ಪಿತಾ, ನೀನು ನನಗೆ ಸೇರ್ಬೇಕು.